ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಫ್ಲಾಗ್ ಬಂದುಬಿಟ್ಟು ಮಂಗಳವಾರ ಫ್ಲಾಗ್ ಆಗಿರುತ್ತೆ. ಅಂದರೆ ಸಂಜೆ ಟೈಮು ಆಗಲೇ ಎರಡೂವರೆ ಮೂರು ಗಂಟೆ ಆಗಿರುತ್ತೆ. ಇಲ್ಲೊಂದು ಅರ್ಧ ಕೆ ಜಿಯಷ್ಟು ಗೋರಿಕಾಯಿ ಇತ್ತು, ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಜೋ ಗೋರಿಕಾಯಿ ಎಲ್ಲ ಅಂದರೆ ನಮ್ಮ ಕಡೆ ಜೋ ಜವಳಿಕಾಯಿ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ಕೆಲವ್ರು ಗೋರಿ ಗೋರಿಕಾಯಿ ಅಂತಲೂ ಅಂತಾರೆ. ಯಾವುದಾದ್ರೂ ಇದು ಮಾಡ್ಕೊಳ್ಳಿ ನೀವು. ಒಂದು ಅರ್ಧ ಕೆ ಜಿ ಅಷ್ಟು ಇದ್ವಲ್ವ, ನಮಗೂ ನನ್ನ ಮಗಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಬರ್ತಾಯಿದ್ದಾರೆ ಊರಿಂದ, ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಬರ್ತಾರೆ, ಮತ್ತು ಬರೋಷ್ಟೊತ್ತಿಗೆ ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ ಅಂತ ನಾನು ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಕಡೆ ಗೋರಿಕಾಯಿ ಎಲ್ಲ ಎಲ್ಲ ಅದನ್ನು ಬಿಡಿಸ್ಬಿಟ್ಟು ಇಟ್ಟಿದ್ದೀನಿ ಪಕ್ಕಕ್ಕೆ. ಇಟ್ಬಿಟ್ಟು ಈಗ ಫಸ್ಟ್ ಹಿಟ್ಟು ಕಲಸಿಡೋಣ, ಅದು ಎಲ್ಲ ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಇಲ್ಲಿ ಹಿಟ್ಟು ಕಲಿಸ್ತಾ ಇದ್ದೀನಿ. ನಾನು ಬಲಗೈಯಲ್ಲೇ ಹಿಟ್ಟು ಕಲಿಸ್ತಾ ಇದ್ದೀನಿ, ಆದರೆ ಇದರಲ್ಲಿ ಎಡಗೈ ಕಾಣಿಸ್ತಾ ಇದೆ. ಯಾಕೆಂದರೆ ಕ್ಯಾಮ್ರಾ ಬಂದುಬಿಟ್ಟು ಫ್ರಂಟಲ್ಲಿ ಆನ್ ಆಗಿದೆ, ರೆಕಾರ್ಡ್ ಮಾಡೋರು ಯಾರು ಇರಲಿಲ್ಲಲ್ಲ, ಅದಕ್ಕೆ ನಾನೇ ಕ್ಯಾಮ್ರಾನ ಇಟ್ಕೊಂಡು ಫ್ರಂಟ್ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಆ ಥರ ಕಾಣಿಸುತ್ತೆ. ಒಂದೊಂದು ಸರಿ ನಾನು ಲೆಫ್ಟ್ ಹ್ಯಾಂಡಲ್ಲೂ ಜಾಸ್ತಿನೇ ಕೆಲಸ ಮಾಡ್ತೀನಿ, ರೈಟ್ ಹ್ಯಾಂಡ್ಗಿಂತ ಲೆಫ್ಟ್ ಹ್ಯಾಂಡ್ ಸ್ವಲ್ಪ ಜಾಸ್ತಿ ಗ್ರಿಪ್ ಸಿಗೋದಂದರೆ ನನಗೆ ಲೆಫ್ಟ್ ಹ್ಯಾಂಡೇ ಗ್ರಿಪ್ ಜಾಸ್ತಿ ಸಿಗೋದು. ಇಟ್ಕೊಳ್ಳೋದು ಮಾತ್ರ ಅಷ್ಟೇ, ಇನ್ನು ಇದು ಬೇರೆ ಬೇರೆ ಕೆಲಸ ಎಲ್ಲ ನಾನು ಬರೀ ಬಲಗೈಯಲ್ಲೇ ಮಾಡ್ತಿರ್ತೀನಿ. ಇವಾಗ ಹಿಟ್ಟು ಕಲಿಸ್ತಾ ಇರೋದು ಬಲಗೈಯಲ್ಲೇ. ನೋಡ್ತಾ ಇರ್ಬೋದು, ಇಲ್ಲೊಂದು ಒಂದು ಕೆ ಜಿ ಅಷ್ಟು ತಗೊಂಡಿದ್ದೆ ಹಿಟ್ಟು, ಇರಲಿ ಅಂತೇಳ್ಬಿಟ್ಟು ನಮ್ಮ ಚಿಕ್ಕಮ್ಮರು ಮತ್ತು ನಮ್ಮ ಅಣ್ಣವರು ಅವರೆಲ್ಲ ಇದ್ರಲ್ಲ, ನಮ್ಮ ಮನೆಯವರೆಲ್ಲ ಭಾಳ ಜನ ಇದ್ರಲ್ಲ, ಮತ್ತು ಹಳ್ಳಿಯೆಲ್ಲ ಅಷ್ಟೇ ಅಲ್ವಾ, ಏನಾದರೂ ಸ್ವಲ್ಪ ವೆರೈಟಿ ಮಾಡಿದ್ರೆ ಎಲ್ಲರಿಗೂ ಕೊಡೋ ಅಭ್ಯಾಸ ಇದೆ. ಈಗ ನಾನು ನಮ್ಮನೇಲಿ ಏನೇನು ಚಪಾತಿ ಹಿಂಗೆ ಪಲ್ಯ ಏನಾದರೂ ಮಾಡಿದ್ರೆ ಒಂದೆರಡು ಮೂರು ಮನೆಗಾದರೂ ಅದು ಶ ಹೋಗಿ ಹೋಗೇ ಹೋಗುತ್ತೆ, ನಾವು ಒಬ್ಬರೇ ತಿನ್ನಲ್ಲ. ಈಗ ಚಿಕ್ಕಮ್ಮರಿಗೆ ಮತ್ತು ಅಣ್ಣರಿಗೆ ಮತ್ತು ಅಕ್ಕರಿದ್ದಾರೆ ಅವ್ರಿಗೆ ಮತ್ತು ಯಾರಾದರೂ ಬಂದ ಮೇಲೆ ಆ ಥರ ಇರು ಇರ್ತಾರೆ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ನಾವು. ಹಂಗಾಗಿ ಒಂದು ಕೆ ಜಿಯಷ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ನೋಡ್ಬೋದು, ಚೆನ್ನಾಗಿ ಎಲ್ಲ ಕಲಿಸ್ಬಿಟ್ಟು ಚೆನ್ನಾಗಿ ನಾದ್ತಾ ಇದ್ದೀನಿ. ನಾವೆಷ್ಟು ಚೆನ್ನಾಗಿ ಹಿಟ್ಟು ನಾದ್ತೀವೋ ಅಷ್ಟೇ ಸ್ಮೂತಾಗಿ ಚಪಾತಿ ಬರ್ತಿರ್ತವೆ, ತುಂಬ ಸಾಫ್ಟಾಗಿರ್ತವೆ. ತಿನ್ನೋ ಕೂಡ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಅದೊಂಥರ ಚೆನ್ನಾಗಿ ಸಾಫ್ಟಾಗಿ ಬಂದರೆ. ಎಲ್ಲ ಕಲಸಿಡ್ತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ. ಇವತ್ತೊಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತೇಳ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಬೇಗ ಮುಗಿದ್ರೆ ಸಾಯಂಕಾಲ ಹೋಗಿ ಬ ಹೋಗಿ ಬರ್ಬೋದು, ಅಂದರೆ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂಥೇಳಿ ಎಲ್ಲ ಕೆಲಸ ಎಲ್ಲ ಮುಗಿ ಮುಗಿಸ್ಕೊಂಡೆ ಹೋಗ್ಬಿಡೋಣ ಅಂತ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನೋಡ್ತಿರ್ಬೋದು, ಎಲ್ಲ ಬಿಡಿಸಿಟ್ಟಿದ್ನಲ್ವ, ಇವಾಗ ಕುಕ್ಕರ್ಗೆ ಹಾಕ್ತೀನಿ. ಅಂದರೆ ಒಂದೊಂದು ಸೈಡೆ ಒಂದೊಂದು ಥರ ಮಾಡ್ತಾರೆ. ಕೆಲವರು ಅದು ಗೋರಿಕಾಯಿನ ಬೇಯಿಸಲ್ಲ, ನಾವು ಬೇಯಿಸ್ತೀವಿ. ಕೆಲವರು ಹಾಗೆ ಹಸಿದೇ ಹಾಕ್ತಾರೆ, ಒಗ್ಗರಣೆ ಹಾಕ್ಬಿಟ್ಟು ಹಸಿದೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಬರೀ ಕೆಲವ್ರು ಕಾಯಿ ತುರಿ ಅದು ಇದು ಎಲ್ಲ ಹಾಕಿ ಮಾಡ್ತಾರೆ. ಆದರೆ ನಾನು ಮಾಡೋದು ಈ ನಮ್ಮಮ್ಮ ಮಾ ಹೇಳ್ಕೊಟ್ಟಿರೋ ಥರ ನಾನು ಮಾಡ್ತಾಯಿದ್ದೀನಿ ಈಗ. ಅಂದರೆ ಫಸ್ಟಿಂದನೂ ನಾವು ನಮ್ಮ ಮನೇಲಿ ಯಾವ ಥರ ಮಾಡ್ತಿದ್ರೋ ಅದೇ ಥರನೇ ನಾನಿವಾಗ ಮಾಡ್ತಾಯಿರೋದು.
ಇನ್ನೇನು ವಿಸಲ್ ಒಂದು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಆಗಲೇ ಫುಲ್ಲು ನುಣ್ಣಗೆ ಬೆಂದಿರ್ತವೆ. ಇನ್ನೇನು ಸ್ವಲ್ಪ ವಿಸಲ್ಗಿಂತ ಇನ್ನೇನು ಇನ್ನೊಂದು ಎರಡು ನಿಮಿಷ ಮೂರು ನಿಮಿಷ ವಿಸಲ್ ಬರುತ್ತೆ ಅನ್ನೋಷ್ಟರಲ್ಲಿ ಆಫ್ ಮಾಡಿದ್ರೂ ಚೆನ್ನಾಗೇ ಬೆಂದಿರುತ್ತೆ. ಮತ್ತು ಈ ಕಡೆ ಈ ಕಡೆ ನೋಡ್ಬೋದು, ನಾವು ಶೇಂಗಾ ಬೀಜನ ಪುಡಿ ಮಾಡಿ ಅದರೊಳಗೆ ಮಿಕ್ಸ್ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಶೇಂಗಾ ಬೀಜನ ಜಾಸ್ತಿನೇ ಹುರ್ಕೊಳ್ತಿದ್ದೀನಿ. ಮತ್ತು ಚಟ್ನಿ ಮಾಡೋಣ ಅಂದ್ಕೊಂಡೆ, ಮತ್ತು ಚಟ್ನಿಗೂ ಖಾರದ ಪುಡಿಗೂ ಒಂದರಲ್ಲೇ ಹುರ್ಕೊಂಬಿಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಎಲ್ಲ ಜಾಸ್ತಿನೇ ಹಾಕಿ ಹುರಿತಾ ಇದ್ದೀನಿ. ಮತ್ತು ಸಪ್ರೇಟ್ ಸಪ್ರೇಟ್ ಇನ್ನೇನು ಅಂತೇಳ್ಬಿಟ್ಟು. ಮತ್ತು ನಾನು ಅನ್ನಕ್ಕೂ ಮತ್ತು ಚಪಾತಿಗೂ, ಚಪಾತಿಗೆ ಪಲ್ಯ ಆಗುತ್ತೆ, ಅನ್ನಕ್ಕೆ ಸ್ವಲ್ಪ ಚಟ್ನಿ ಆಗುತ್ತೆ. ಚಟ್ನಿ ಇದ್ರೂ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು ಅಂತೇಳ್ಬಿಟ್ಟು ಚಟ್ನಿ ಮತ್ತು ಪಲ್ಯ ಎರಡೂ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ನಾನು ಚಟ್ನಿ ಮಾಡಿ ಖಾರದ ಪುಡಿ ಎಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಸ್ವಲ್ಪ ಎಲ್ಲನೂ ಖಾಲಿಯಾಗಿದ್ದು. ಶೇಂಗಾ ಬೀಜ ಎಲ್ಲ ನಮ್ಮ ಮನೆಯವರು ಕೂತ್ಕೊಂಡು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ತಿಂದುಬಿಟ್ಟಿದ್ರು. ಮತ್ತು ನೆಕ್ಸ್ಟ್ ಇನ್ನೊಂದು ಸತಿ ಎಲ್ಲ ಹುರಿದಿದ್ದೆ, ಆದರೆ ಅದು ತೋರಿಸ್ಲಿಲ್ಲ ನಾನು. ಈಗ ಒಂದು ಸ್ವಲ್ಪ ಹಸ್ರುಗಾಯಿ ಹುರ್ಕೊಂಬ ಹುರ್ಕೊತಾ ಇದ್ದೀನಿ ಚಟ್ನಿಗೆ. ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಕಾ ಶೇಂಗಾ ಶೇಂಗಾ ಪುಡಿಗೂ ರೆಡಿ ಮಾಡ್ಕೊಂಡಿದ್ದೆ. ಮಿಕ್ಸಿಗೆ ಹಾಕೋಣ ಅನ್ನೋಷ್ಟರಲ್ಲಿ ಕರೆಂಟೇ ಇರಲಿಲ್ಲ. ತುಂಬ ಹೊತ್ತಾಗಿತ್ತು ಕರೆಂಟ್ ಹೋಗಿ, ಎಷ್ಟೊತ್ತಾದರೂ ಬರಲೇ ಇಲ್ಲ. ಇನ್ನೇನು ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಬೇಕಂತೇಳ್ಬಿಟ್ಟು ಚಪಾತಿ ಹೊಸಿತಾ ಇದ್ದೆ. ಹೊಸದ ಮೇಲೆ ನಮ್ಮ ಚಿಕ್ಕಮ್ಮ ಬಂದರು, ಬಿಡಮ್ಮ ಭಾಳ ಇದು ನಾನು ಹೊಸ್ಕೊಡ್ತೀನಿ, ನೀನು ಬೇಗ ಬೇಯಿಸ್ಕೊ ಹೋಗು ಕರೆಂಟ್ ಬರೋಷ್ಟೊತ್ತಿಗೆ. ಕರೆಂಟ್ ಬಂದರೆ ಬಂದಮೇಲೆ ನೆಕ್ಸ್ಟ್ ನೀನು ಮುಂದೆ ಕೆಲಸ ನೋಡ್ಕೊಂಡು ಇವಾಗ ಸದ್ಯಕ್ಕೆ ಬೇಯಿಸು ಅಂತ ಕಳಿಸಿದ್ರು. ಸರಿ ಆಯಿತು ಅಂತೇಳ್ಬಿಟ್ಟು ನಾನು ಬೇಯ್ಸೋಕೆ ಬಂದೆ. ನೋಡ್ಬೋದು, ಸಿಂಪಲಾಗಿ ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ. ಮುಂಚೆ ಸಖತ್ತು ಎಣ್ಣೆ ಹಾಕ್ತಾಯಿದ್ದೆ, ಆದರೆ ಇತ್ತೀಚೆಗೆ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ. ನನ್ನ ಮಗ ಬೇರೆ ಸ್ವಲ್ಪ ತಿಂತಿರ್ತಾನಲ್ಲ ಬಿಡು, ಅವ್ನಿಗೆ ಎಣ್ಣೆ ಐಟಮ್ ಜಾಸ್ತಿ ಬೇಡ ಅಂತೇಳ್ಬಿಟ್ಟು ನಾನು ಕಡಿಮೆನೇ ಹಾಕ್ತಾಯಿದ್ದೀನಿ. ಈಗ ಲೈಟಾಗಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಬೇಯಿಸ್ದೆ. ಮಂಗಳವಾರ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು. ಅಡುಗೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಇನ್ನೊಂದು ಸರಿ ನೆಲ ಎಲ್ಲ ಒರೆಸ್ಬಿಟ್ಟು ಫೋಟೋ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಬೇಗನೆ ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಮಂಗಳವಾರದ ದಿನ. ಇವ ಅದೇ ಎಷ್ಟು ಆಸ್ಪತ್ರೆಗೂ ಅಲ್ಲಿಗೂ ಇಲ್ಲಿಗೂ ಹೋಗಿ ಬಂದ್ರೂ ನಮ್ಮ ಗುಂಡನಿಗೆ ಸ್ವಲ್ಪ ಹುಷಾರು ಇದಾಗಿರ್ಲಿಲ್ವಲ್ಲ, ನೋಡೋಣ ತಾಯ್ತಾದರೂ ಹಾಕ್ಸ್ಕೊಂಬರೋಣ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂತೇಳಿ ಹೊರಟಿದ್ವಿ. ಎಲ್ಲರೂ ಹೋಗಿ ಬರೋಣ. ನಮ್ಮ ಪುಣ್ಯ ಏನಂದರೆ ಆ ಮಂಗಳವಾರ ಬೆಳಗ್ಗೆಯಿಂದ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಅನ್ಕೊತಾ ಇದ್ವಿ. ಆವಾಗಿಂದ ಒಂದು ಸ್ವಲ್ಪ ಚೆನ್ನಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಮತ್ತು ಚೆನ್ನಾಗಿ ಬಂದುಬಿಟ್ಟು ಅಮ್ಮ ಅಮ್ಮ ಮಮ್ಮು ಅಮ್ಮ ಮಮ್ಮು ಅಂತಂದು ಊಟ ಊಟ ಕೇಳ್ತಾ ಇದ್ದ. ಮೋಷನ್ ಹೋಗ್ತಾ ಇತ್ತು ತೀರಾ ಅವತ್ತು ಗ ಅಷ್ಟೊಂದು ನೀರು ನೀರಾಗಿ ಹೋಗಲಿಲ್ಲ, ಒಂದು ಸ್ವಲ್ಪ ಗಟ್ಟಿನೇ ಹೋಯಿತು. ಆವಾಗ ಹಂಗೆ ಅರ್ಥ ಆಯಿತು, ನೋಡು ಎಷ್ಟು ದೇವರು ಬಿಟ್ಟರೆ ನೆಕ್ಸ್ಟ್ ಡಾಕ್ಟ್ರಲ್ವಾ ಅಂತೇಳ್ಬಿಟ್ಟು ಆವಾಗ ನನಗೆ ಇದಾಯಿತು. ಹೆಂಗೋ ಬೇಗನೆ ಇದು ಇದು ಮಾಡಿಕೊಂಡು ಹೋಗ್ತಾ ಇದೀವಲ್ಲ, ಹೋಗಿ ಬಂದುಬಿಡೋಣ ಅಂತೇಳ್ಬಿಟ್ಟು ಅವತ್ತು ಅರ್ಜೆಂಟ್ ಅರ್ಜೆಂಟ್ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ವಿ.
ನಾವು ಎಷ್ಟು ದುಡ್ಡಿಟ್ಟರು, ನಾವೆಂಥ ಒಳ್ಳೆ ಹಾಸ್ಪಿಟಲ್ಗೆ ತೋರಿಸಿದ್ರು ಕೂಡ ದೈವಶಕ್ತಿ ಮುಂದೆ ನಮ್ಮದು ನಡೆಯೋಲ್ಲ. ಇಲ್ಲಿ ನೋಡ್ತಿರ್ಬೋದು, ಮತ್ತು ಕರೆಂಟ್ ಬಂತು. ಕರೆಂಟ್ ಬಂದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶೇಂಗಾ ಬೀಜ ಇರುತ್ತಲ್ವ, ಶೇಂಗಾ ಬೀಜ, ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಸಪ್ರೇಟಾಗಿ ಅದನ್ನು ರುಬ್ಕೊಂಡು, ನೀರು ಹಾಕಲ್ಲ, ಸುಮ್ಮನೆ ಕ ಒಣ ಪುಡಿನ ಮಿಕ್ಸಿಗೆ ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಕೊತೀನಿ. ಆಮೇಲೆ ಚಟ್ನಿ ಪುಡಿ ಮಾಡೋಣ, ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಅದೇ ಜಾರಿಗೆನೆ ಚಟ್ನಿಗೆಲ್ಲ ಜೋಡಿಸ್ಕೊಂಡೆ. ಚಟ್ನಿ ಶೇಂಗಾ ಬೀಜ, ಬರೀ ಶೇಂಗಾ ಬೀಜ ಆದರೆ ಒಂಥರ ಅನಿಸುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿ ಎಲ್ಲ ತುರಿದ್ಬಿಟ್ಟು ಚಟ್ನಿಯಲ್ಲಿ ಹಾಕಿದೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬರೀ ಶೇಂಗಾ ಬೀಜ ತಿನ್ನ ಶೇಂಗಾ ಬೀಜ ಹಾಕಿದ್ರೆ ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಅದೇ ಶೇಂಗಾ ಬೀಜ ಜೊತೆಗೆ ಸ್ವಲ್ಪ ಕೊಬ್ಬರಿ ಏನೋ ಇಲ್ಲ ಕಾಯಿನೋ ಏನಾದರೂ ಮಿಕ್ಸ್ ಮಾಡಿ ಚಟ್ನಿ ಮಾಡಿದ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಅದೆಲ್ಲ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಖಾರದ ಪುಡಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಗೋರಿಕಾಯಿಗೆಲ್ಲ ಒಗ್ಗರಣೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಸ್ವಲ್ಪ ಕ ಮತ್ತು ಕರಿಬೇವು, ಇವು ಕ ಸ್ವಲ್ಪ ಕಡಲೆಬೇಳೆ ಅಷ್ಟೇ ಹಾಕೋದು, ಇನ್ನೇನು ಹಾಕಲ್ಲ ನಾನು. ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಚೆನ್ನಾಗಿ ಒಗ್ಗರಣೆ ಕೊಟ್ಕೊಂಡು, ಮತ್ತು ಗೋರಿಕಾಯಿ ಇರ್ತಾವಲ್ಲ ಅದು ಚ ಹಾಕ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಲಾಸ್ಟಿಗೆ ಇದು ನಾವು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಲಾಸ್ಟಲ್ಲಿ ಹಾಕಬೇಕು. ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಎಲ್ಲ ಬೇ ಇದು ಮಾಡಿ ಕಲಿಸ್ಬಿಟ್ಟು ಒಂದು ಒಂದೆರಡು ನಿಮಿಷ ಅಷ್ಟೇ, ಜಾಸ್ತಿ ಏನದು ಇದು ಇದಾಗಂಗಿಲ್ಲ. ಯಾಕಂದರೆ ನಾವೆಲ್ಲ ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ, ಅದೇನು ಹಸಿ ವಾಸನೆ ಅದು ಆ ಥರ ಈ ಥರ ಎಲ್ಲ ಏನೂ ಬರಲ್ಲ, ಚೆನ್ನಾಗೇ ಇರುತ್ತೆ. ಒಗ್ಗರಣೆ ಕೊಟ್ಕೊಂಡ್ರೆ ಅಲ್ಲಿಗೆ ಮುಗಿಯುತ್ತೆ, ಅದೇನು ಇದಿಲ್ಲ. ಅಂದರೆ ನಮ್ಮ ಕಡೆ ಇದೇ ಥರನೇ ಮಾಡೋದು. ನಮ್ಮ ಕಡೆ ಅನ್ನೋಕ್ಕಿಂತ ನಾನು ನಮ್ಮ ಮನೇಲಿ ಇದೇ ಥರನೇ ಮಾಡೋದು. ಮುಂಚೆ ನಮ್ಮಮ್ಮ ಇದೇ ಥರನೇ ಮಾಡ್ತಾಯಿದ್ರಲ್ಲ, ಅದು ಹಂಗೆ ಕಂಟಿನ್ಯೂ ಆಗಿದೆ. ನನಗೆ ಬೇರೆ ಬೇರೆ ಥರ ಬರುತ್ತೆ, ಆದರೆ ನಾನು ಅದೆಲ್ಲ ಏನೂ ಟ್ರೈ ಮಾಡೋಕ್ಕೆ ಹೋಗಲ್ಲ. ಇದು ಇಷ್ಟು ಬರುತ್ತಲ್ಲ ಇಷ್ಟು ಸಾಕು ಅಂತೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ. ಫೈನಲಿ ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾನು ಚಟ್ನಿ ಪುಡಿ ರುಬ್ ರುಬ್ಬಿಟ್ಕೊಂಡಿರ್ತೀನಲ್ಲ, ಅದು ಹಾಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಮುಗಿಯುತ್ತೆ. ಇದೇ ಥರನೇ ಮಾಡ್ತೀನಿ. ಕೆಲವರು ಬೇಯಿಸಲ್ಲ, ನಾವು ಬೇಯಿಸ್ತೀನಿ. ನಾನಂತೂ ಬೇಯಿಸ್ತೀನಿ, ಒಂದು ಸ್ವಲ್ಪ ಲೈಟಾಗಿ ಬೇಯಿಸ್ತೀನಿ, ತೀರಾ ಫುಲ್ಲು ಸುಣ್ಣು ಸಾಫ್ಟ್ ಆಗೋವರೆಗೂ ಬೇಯಿಸಲ್ಲ. ಅದೇ ಹೇಳಿದ್ನಲ್ಲ, ಒಂದು ವಿಸಲ್ ಇನ್ನೇನು ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅನ್ನೋಷ್ಟರಲ್ಲೇ ನಾನು ಆಫ್ ಮಾಡಿಬಿಡ್ತೀನಿ. ಆಮೇಲೆ ಅದು ಗಾಳಿಯೆಲ್ಲ ತೆಗ್ದುಬಿಟ್ಟು ಬಸ್ದುಬಿಡ್ತೀನಿ. ಇವಾಗ ನೋಡ್ಬೋದು, ಲಾಸ್ಟ್ಗೆಲ್ಲ ಶೇಂಗಾ ಪುಡಿ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗಿಯುತ್ತೆ ಅಲ್ಲಿಗೆ. ಇದೇ ಥರ ನಾನು ಮಾಡೋದು. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿನೂ ತಿಂತಾರೆ ನಮ್ಮ ಕಡೆ, ಮುದ್ದೆಗೆ ಸಮೇತ ತಿಂತಾರೆ ಇದನ್ನು. ಒಂದೊಂದೊಂದು ಟೈಮಲ್ಲಿ ಬಿಸಿ ಮುದ್ದೆ ಮಾಡಿಬಿಟ್ಟು ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ಬಿಡ್ತಾರೆ, ಅದೇನಿಲ್ಲ. ಸಾಂಬಾರೇ ಬೇಕು, ಅದೇ ಬೇಕು, ಇದೇ ಬೇಕಂತೇನು ಯಾರು ಇದು ಮಾಡಲ್ಲ. ನೆಕ್ಸ್ಟು ಆಮೇಲೆ ಈ ಕಡೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡೆ. ಚಟ್ನಿನೂ ಮಿಕ್ಸಿಗೆ ಹಾಕಿದ್ನೆಲ್ಲ, ಚಟ್ನಿನೂ ರೆಡಿ ಆಯಿತು. ಅಷ್ಟರಲ್ಲಿ ನನ್ನ ಮಗ ಎದ್ದಿದ್ದ ಪಾಪ, ನಮ್ಮ ಮನೆಯವ್ರು ತೂಗ್ತಾಯಿದ್ರು ಮಲಗ್ತಾನೇನೋ ಅಂತ. ಅವನು ಕೊನೆಗೂ ಮಲ್ ಮಲಗಲೇ ಇಲ್ಲ. ಆಮೇಲೆ ಎಬ್ಬಿಸ್ಬಿಟ್ಟು ನಮ್ಮ ಚಿಕ್ಕಮ್ಮ ಎಲ್ಲ ಆಟ ಆಡಿಸ್ತಾಯಿದ್ರು. ಹೆಂಗೋ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ನಲ್ಲ, ಏನು ಅಷ್ಟೊಂದು ಟೆನ್ಷನ್ ಇರಲಿಲ್ಲ ನನಗೆ. ಆದ್ರೂ ನಾವು ಏನು ಮಾಡೋಕ್ಕಾಗಲ್ಲ. ತುಂಬ ಅವ್ನು ನೋವು, ಎಷ್ಟು ನೋವು ಪಟ್ಟಿದ್ದಾನೆ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಇಷ್ಟು ಚಿಕ್ಕ ಹುಡುಗ ಎಷ್ಟು ನೋವು ಪಡ್ತಾನಲ್ಲ ಅಂತ ನಮಗೆ ಸುಮ್ಮನೆ ನೋಡಿ ನಮ್ಮ ಎಷ್ಟೋ ದಿನ, ಎರಡು ದಿನ ಮೂರು ದಿನ ಸರಿಯಾಗಿ ನಾವು ಊಟನೂ ಮಾಡಿಲ್ಲ, ಸರಿಯಾಗಿ ನಿದ್ದೆನೂ ಮಾಡಿಲ್ಲ, ಆ ಥರ ಆಗಿಬಿಟ್ಟಿದೆ. ನಾನಾದರೂ ಸ್ವಲ್ಪ ಬಿಡು ಅಂತೇಳ್ಬಿಟ್ಟು ಇದು ಮಾಡ್ತೀನಿ. ನಮ್ಮ ಮನೆಯವರು ಅವ್ರಿಗೆ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ ಅವ್ರಿಗೆ, ಆ ಥರ ಸಿಚುವೇಶನ್ ಅವ್ರದ್ದು. ಹಾಸ್ಪಿಟಲಲ್ಲಂತೂ ಅವ್ನು ನೋಡಿಬಿಟ್ಟು ನಾನು ಸುಮ್ಮನೆ, ನಾವು ಹೆಣ್ಮಕ್ಳಲ್ವ, ಎಲ್ಲಿ ಬೇಕಾದರೂ ನಾವು ನಮಗೆ ದುಃಖ ಬಂದಮೇಲೆ ದುಃಖ ಬಂದಮೇಲೆ ಮುಗೀತು, ನಾವು ನಮ್ಮ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಬಂದುಬಿಡುತ್ತೆ. ಆದರೆ ಗಂಡು ಮಕ್ಳಿಗೆ ಆ ಥರ ಅಲ್ಲಲ್ಲ, ಅವ್ರಿಗೆ ಎಷ್ಟೇ ನೋವು ಎಷ್ಟೇ ಇದಿದ್ರೂ ಅವ್ರಿಗೆ ಕಣ್ಣೀರು ಹಾಕೋಕ್ಕೆ ಆಗಲ್ಲ, ಅಷ್ಟು ನೋವು ಮನಸ್ಸಲ್ಲಿರುತ್ತೆ. ಅದೆಲ್ಲ ಸಹಿಸ್ಕೊಂಡು ಅವರು ಪಾಪ ತುಂಬ ಇದು ಮಾಡ್ಕೊಂಡು ಇದ್ದರು. ನನಗೆ ಒಂದೊಂದು ಸತಿ ಭಾಳ ಬೇಜಾರಾಗ್ತಿತ್ತು. ಹೆಂಗೋ ನೋಡೋಣ, ದೇವ್ರಿಗಾದ್ರೂ ಹೋಗಿ ಬಂದುಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಮಾಡೋದೆಲ್ಲ ಮಾಡಿದ್ವಿ. ಇದೊಂದು ನೋಡಿಬಿಡೋಣ ಅಂತೇಳ್ಬಿಟ್ಟು ಹೊರಟಿದ್ವಿ. ಇನ್ನೇನೆಲ್ಲ ಆಯಿತು ಕೆಲಸ ಅಂದರೆ ಚಟ್ನಿ ಆಯಿತು, ಪಲ್ಯ ಆಯಿತು, ಚಪಾತಿನೂ ಎಲ್ಲ ಬೇಯಿಸೋದೆಲ್ಲ ಆಯಿತು, ಎಲ್ಲ ಮುಗೀತಲ್ಲ. ಇನ್ನು ಲಾಸ್ಟಿಗೆ ಅನ್ನ ಒಂದಿತ್ತು, ಅದು ಮಾಡಿಬಿಡೋಣ ಅಂತೇಳ್ಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಅನ್ನಕ್ಕೆ. ಅನ್ನ ಒಂದು ಮಾಡಿ ಮುಗಿಸಿದ್ರೆ ಏನಿರಲ್ಲ. ನೆಕ್ಸ್ಟು ಮತ್ತೆ ಮನೆಯೆಲ್ಲ ಒರೆಸ್ಬಿಟ್ಟು ನಮ್ಮ ಗುಂಡನಿಗಿನ್ನ ಸ್ನಾನ ಮಾಡಿಸಿರ್ಲಿಲ್ಲ. ಇನ್ನೇನು ಹೋಗ್ತೀವಿ ಅನ್ಬೇಕಾದ್ರೆ ಮಾಡಿಸ್ಕೊಂಡು ಹೋಗೋಣ, ಇಲ್ಲಾಂದರೆ ಸುಮ್ಮನೆ ಇದಾಗ್ಬಿಡ್ತದೆ, ಮತ್ತು ಅಳ್ ಅಳ್ತಾನೆ ಅಂತೇಳ್ಬಿಟ್ಟು ಸ್ನಾನ ಮಾಡಿಸಿರ್ಲಿಲ್ಲ ಇವನಿಗೆ. ನಂದು ನಮ್ಮ ಮನೆಯವ್ರದ್ದೆಲ್ಲ ಸ್ನಾನ ಆಗಿತ್ತು. ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ತುಂಬ ಆಗಿದ್ದು, ಪಾತ್ರೆ ಎಲ್ಲ ಮತ್ತು ಹೊರಗಡೆ ಇಟ್ಬಿಟ್ಟು ತೊಳೆಯೋಕ್ಕೆ. ನೆಕ್ಸ್ಟ್ ನನ್ನ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮುಂದಿನ ಕೆಲಸ ನೋಡ್ಕೊಂಡೆ. ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಅಷ್ಟರಲ್ಲಿ ಸಂಜೆನೇ ಆಗಿಬಿಡ್ತು. ಲಾಸ್ಟ್ ಫೈನಲ್ ನೋಡ್ಬೋದು, ಚಪಾತಿ, ಚಟ್ನಿ ಮತ್ತು ಪಲ್ಯ, ರೈಸ್ ಮುಗೀತು. ಇನ್ನೇನು ಅಷ್ಟು ಇಷ್ಟ ಆಯಿತು, ಮತ್ತೇನು ಫ್ಲಾಗ್ ಮಾಡಲಿಲ್ಲ ಆಗ. ಇನ್ನೇನು ದೇವಸ್ಥಾನಕ್ಕೆ ಹೊರಡ್ತೀವಿ ಅನ್ನೋಷ್ಟರಲ್ಲಿ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಣ ಅಂತ ತುಂಬ ಆಸೆ ಇತ್ತು. ಆದರೆ ಫಸ್ಟ್ ಟೈಮೆಲ್ಲ ಹೋಗ್ತಾ ಇರೋದು, ಹೆಂಗಿರುತ್ತೆ ಏನೋ ಅಂತಂದು. ನಮ್ಮೂರ ದೇವಸ್ಥಾನ ನಾನು ನಮ್ಗೆ ಹೋಗೋಕ್ಕೇ ಒಂಥರ. ಇಲ್ಲಿ ನೋಡ್ಬೋದು ನನ್ನ ಮಗ ನಮ್ಮ ಚಿಕ್ಕಪ್ಪನ ಹತ್ರ ಗೊಗ್ಗ ಗೊಗ್ಗ ಅಂತಂದು ಆಟ ಆಡ್ತಾ ಇದ್ದಾನೆ. ಈ ಥರ ನಕ್ಕಿದ್ದು, ಈ ಥರ ಖುಷಿಯಾಗಿರೋದು ಇವಾಗ ಮಂಗಳವಾರದ ದಿನ ಸಂಜೆನೇ ಅವನು ಆ ಥರ ಇದ್ದಿದ್ದು ತುಂಬ ಖುಷಿ ಆಯ್ತು ನೋಡಿಬಿಟ್ಟು. ಇನ್ನೇನು ನಾನು ರೆಡಿ ಆಗಿಬಿಟ್ಟು ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಮನೇಲಿ ಪೂಜೆ ಮಾಡಿ ಮುಗಿಸ್ಬಿಟ್ಟು ಹೋಗಿ ಬರೋದು ಲೇಟ್ ಆಗುತ್ತೆ. ಅಲ್ಲಿ ಸ್ವಲ್ಪ ಹೇಳಿಕೆ ಇರುತ್ತೆ, ಮತ್ತು ಚಿಕ್ಕ ಮಕ್ಕಳಿಗೆ ತಾಯ್ತ ಹಾಕಿಸ್ತಾರೆ, ಪೂಜೆ ಚೆನ್ನಾಗಿ ಮಾಡ್ತಾರೆ. ಇನ್ನೇನು ಫೈನಲಿ ಹೋದ್ವಿ. ಇದು ಹಿಂದ್ಗಡೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಿನ್ನ ವೀಡಿಯೋ ಫುಲ್ಲು ಮಾಡಬೇಕಂತ ಇಷ್ಟ ಇತ್ತು, ಆದರೆ ಎಲ್ಲ ನೋಡಿರೋರಲ್ವ, ಹಳ್ಳಿಯಲ್ಲಿ ಗೊತ್ತಲ್ವ, ಮೊಬೈಲ್ ಇಟ್ಕೊಂಡು ಹೋಗೋದೇ ಒಂದು ದೊಡ್ಡ ವಿಚಾರ ಆಗಿರುತ್ತೆ. ಅಂಥದ್ರಲ್ಲಿ ವೀಡಿಯೋ ಫೋಟೋ ಅವು ಇವು ತಗೊಂಡ್ರೆ ಒಂಥರ ಆಡ್ಕೊಂಬಿಡ್ತಾರೆ. ಹಂಗಾಗಿ ನನಗೆ ಅಲ್ಲಿಗೂ ನಾನು ಯಾರ ಕೈಗಾನ ಕೊಡೋಣ, ಸ್ವಲ್ಪ ವೀಡಿಯೋ ಮಾಡ್ತಾರೆ ಅಂತ ನೋಡಿದೆ. ಆದರೆ ಅಲ್ಲಿ ಯಾರೂ ನಂಗೆ ಅಷ್ಟೊಂದು ಇದಾಗಲಿಲ್ಲ, ಯಾರೂ ಸಿಗಲಿಲ್ಲ ಆ ಥರದವರು. ಬಿಡು ನೋಡೋಣ ಅಂತೇಳ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ಎಲ್ಲರೂ ಆಗಲೇ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ನಾವು ಕುತ್ಕೊಂಡಿದ್ವಿ. ಆವಾಗ ತಾನೇ ಪೂಜಾರಿ ಪೂಜಾರಿ ಅವ್ರು ಬಂದರು. ಇನ್ನೂ ಏನು ಮಂಗಳಾರತಿ ಏನೂ ಆಗಿರಲಿಲ್ಲ. ಅವ್ರು ಅವರೆಲ್ಲ ಬಂದುಬಿಟ್ಟು ಈಗ ರೆಡಿ ಮಾಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ನಾನು ನೋಡೋಣ ಅಂತ ಸುಮ್ಮನೆ ಹಂಗೆ ಒಂದು ಒಂದು ರೌಂಡ್ ಹಾಕ್ತಿದ್ದು. ಮೇಲ್ಗಡೆ ಮೇಲ್ಗಡೆ ಅಂತೂ ತುಂಬ ಚೆನ್ನಾಗಿದೆ. ಅಲ್ಲಿ ಹೋದರೆ ಅಂತೂ ಬರೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಪ್ರಶಾಂತವಾಗಿರುತ್ತೆ. ನಾನು ಇನ್ನೂ ಚೆನ್ನಾಗಿ ವೀಡಿಯೋ ಮಾಡಬೇಕಂತ ಆಸೆ ಇತ್ತು, ಆದರೆ ನನಗೆ ಯಾಕೋ ಒಂಥರ ಅನಿಸ್ಬಿಡ್ತು. ಇಷ್ಟೇ ನಾನು ಮಾಡಿದ್ದು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ವ್ಲಾಗ್ ನೋಡಿಬಿಟ್ಟು ನಿಮ್ಗೆ ಏನು ಅನಿಸ್ತಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ ಫ್ರೆಂಡ್ಸ್.